Jai R C B.
Jai R C B.
Hi, hello, welcome back to my new vlog. New vlog ಏನಪ್ಪ ಅಂದ್ರೆ ಇವತ್ತು R C B versus G T match ಐತೆ. ಇವಾಗ ಎಲ್ಲಿದ್ದೀನಿ ಅಂದ್ರೆ ನಾನು ಸ್ಟೇಡಿಯಂ ಹತ್ರ ಐತೆ. ಬನ್ನಿ ಪಬ್ಲಿಕ್ ರಿವ್ಯೂ ನೋಡೋಣ ಹೇಗಿರುತ್ತೆ ಅಂತ ಬನ್ನಿ ನೋಡೋಣ. ಇವತ್ತು ಇಲ್ಲಿ ಹೋಗ್ಬಿಟ್ಟು ಕೇಳ್ತೀನಿ ಬನ್ನಿ ಪಬ್ಲಿಕ್ ಇವತ್ತು ಯಾವ್ದು ಗೆಲ್ಲುತ್ತೆ ಅಂತ ನೋಡೋಣ ಬನ್ನಿ ಹೋಗೋಣ. ಇಲ್ಲಿರೋ ಅಂದ್ರೆ ಇಲ್ಲೇ ಸ್ಟೇಡಿಯಂ ಹತ್ರ ಐತೆ, ಇಲ್ಲೇ ಒಳಗಡೆ ಮ್ಯಾಚ್ ನಡೀತೈತೆ. ಟಾ ಬ್ಯಾಟಿಂಗ್ ಆರ್ ಸಿ ಬಿದ ಐತೆ, ಬನ್ನಿ ಹೋಗೋಣ. ಇಲ್ಲೇ ಇಲ್ಲೇ ನಿಂತಿದ್ದೀನಿ ಹೊರಗಡೆ ಗೇಟ್ ಹತ್ರ. ಇಲ್ಲೇ ಇನ್ನೂ ಇವಾಗ ಇನ್ನೂ ಒಳಗಡೆ ಹೋಗ್ತವ್ರೆ ಎಷ್ಟು ಜನ. ಇಲ್ಲೇ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇಲ್ಲೇ ಇರೋದು ಮ್ಯಾಚು. ಬನ್ನಿ ಒಳಗಡೆ ಪಬ್ಲಿಕ್ ರಿವ್ಯೂ ಮಾಡೋಣ. ಸೊ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೆ ಸ್ಟೇಡಿಯಂ ಹತ್ರ, ಬಟ್ ಸ್ಟೇಡಿಯಂ ಎಲ್ಲ ಒಳಗಡೆ ಮ್ಯಾಚ್ ನಡೀತೈತೆ ಆಲ್ರೆಡಿ. ನಾನು ಹೊರಗಡೆ ಇದ್ದೆ. ಪಬ್ಲಿಕ್ ನೋಡಿ ಎಷ್ಟು ಜನ ಅವರೇ. ಮ್ಯಾಚ್ ಆಲ್ರೆಡಿ ಎಂಟು ಗಂಟೆ ಆಗೈತೆ ಇವಾಗ ಅಂದ್ರೂ ಇಷ್ಟೊಂದು ಪಬ್ಲಿಕ್ ಇನ್ನು ಹೊರಗಡೆ ನಿಂತ್ಕೊಂಡು ಸೆಲೆಬ್ರೇಷನ್ ಮಾಡ್ತವ್ರೆ ಒಳಗಡೆ. ಆಲ್ರೆಡಿ ಕೊಹ್ಲಿ ವಿಕೆಟ್ ಹೋಯ್ತು, ಅದು ಫುಲ್ ಸ್ಯಾಡ್ ಆಗ್ಬಿಟ್ಟು ಎಷ್ಟೋ ಜನ ಹೋಗ್ಬಿಟ್ರು ಮನೆ ಕಡೆ. ಇವಾಗ ಇನ್ನೂ ಹೊರಗಡೆ ನಿಂತ್ಕೊಂಡು ಎಷ್ಟೊಂದು ಜನ ಅವರೇ. ಬನ್ನಿ ಒಳಗಡೆ ಹೋಗ್ ಒಳಗಡೆ ಅಂತೀನಿ. ಸೊ ಇವಾಗ ಎದುರುಗಡೆ ಹೋಗ್ಬಿಟ್ಟು ಪಬ್ಲಿಕ್ ರಿವ್ಯೂ ಕೇಳೋಣ, ಏನಂತಾರೆ ನೋಡೋಣ ಬನ್ನಿ. ಓಕೆ, ಇವಾಗ ಇಲ್ಲಿ ಎದುರುಗಡೆ ಆರ್ ಸಿ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ಹೋಗಿ ಹೋಗ್ಬಿಟ್ಟು ಇವಾಗ ಕೇಳೋಣ ಬನ್ನಿ ಇವಾಗ ಏನಂತಾರೆ ಬನ್ನಿ. ಬ್ರೋ, ಇವತ್ತು ಆರ್ ಸಿ ಬಿ ಸೋಲುತ್ತೆ ಅನ್ನೋರ್ಗೆ ಏನ್ ಹೇಳ್ತೀರಾ?
ಸೋತ್ರೇನು ಗೆದ್ರೇನು ಆರ್ ಸಿ ಬಿ ನಮ್ದೇ, ಯಾವತ್ತಿದ್ರು ನಮ್ದೇ ಆರ್ ಸಿ ಬಿ.
ಇವತ್ತ
ಅಂದ್ರೆ ಇವತ್ತು ಆರ್ ಸಿ ಬಿ ಗೆಲ್ಲುತ್ತೆ, ಗೆಲ್ಲೇ ಗೆಲ್ಲುತ್ತೆ.
ಪಕ್ಕಾ ಗೆಲ್ಲುತ್ತಾ?
ಹೌದು,
ಎಷ್ಟು ರನ್ ಹೊಡಿಬೋದು ಇವತ್ತು ಅವರು?
ಎಷ್ಟು ರನ್ ಹೊಡಿತಾರ ಅಂತ ಕನ್ಫರ್ಮ್ ಆಗಿ ಹೇಳಕ್ ಆಗಲ್ಲ.
ಹಾ,
ಇದ್ರೇನು ಆರ್ ಸಿ ಬಿ ಗೆಲ್ಲುತ್ತೆ. ಫಸ್ಟ್ ಅಲ್ಲಿ ರನ್ಸ್ ಕಮ್ಮಿ ಹೊಡೆದ್ರೇನು ಸೆಕೆಂಡ್ ರೌಂಡ್ಗೆ ಹಿಡ್ದಾಕ್ತಾರೆ.
ಪಕ್ಕಾ?
ಪಕ್ಕ ಚೇಸಿಂಗ್ ಅಲ್ಲಿ ಇದಾರಲ್ಲ,
ಓಕೆ,
ಅದಕ್ಕೆ ಆರಾಮಾಗಿ ಹೊಡಿತಾರೆ, ಹೊಡೆದೇ ಹೊಡಿತಾರೆ.
ಬಾಲಿಂಗ್ ಚೆನ್ನಾಗಿ ಮಾಡ್ದವ್ರೆ ಇವತ್ತು.
ಸೂಪರ್ ಆಗಿ ಮಾಡ್ತಾವ್ರೆ.
ಓಕೆ, ಹೋದ್ ಮ್ಯಾಚ್ ಹೇಗೆ ಆಡಿದ್ರು ಆರ್ ಸಿ ಬಿ ಅವರು?
ಹೌದು, ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡಿದ್ರು.
ಇವತ್ತು ಎಷ್ಟು ರನ್ ಹೊಡಿಬೋದು? ಎಷ್ಟು ರನ್?
ನನ್ಗೆ ಅದ್ರ ಬಗ್ಗೆ ಏನು ಇಲ್ಲ, ಐಡಿಯಾ ಇಲ್ಲ. ಅಂದ್ರೆ ನೂರ ಎಂಬತ್ತು ಹೊಡಿತಾರೆ ಪಕ್ಕ.
ಓಕೆ, ಪಕ್ಕಾ? ಜೈ R C B.
Jai R C B.
Jai. Bro, ಇವಾಗ ಆರ್ ಸಿ ಬಿ ಸೋಲುತ್ತೆ ಅನ್ನೋರ್ಗೆ ಏನ್ ಹೇಳ್ತೀರಾ?
ಆರ್ ಸಿ ಬಿ ಗೆಲ್ಲೇ ಗೆಲ್ತೈತೆ, ಸೋಲೋರು
ಯಾವ ಬೋಳಿ ಮಗ ಹೇಳಿದ್ರು ಸೋಲ್ತಾರಂತ?
ಈ ಸಲ ಕಪ್ ನಮ್ದೇ. ನಮ್ಮ ಕೊಹ್ಲಿ ಜೆರ್ಸಿ ನಂಬರ್ ಹದಿನೆಂಟು, ಹದಿನೆಂಟು season cup R C B. Jai R C B. Season cup ಗೆಲ್ಲೋದು ಆರ್ ಸಿ ಬಿ. ಹದಿನೆಂಟನೇ ಸೀಸನ್ ನಮ್ಮ ವಿರಾಟ್ ಕೊಹ್ಲಿ ರಿಸಲ್ಟ್ ಕೊಡ್ತಾರೆ, ಕಪ್ ಗೆದ್ಕೊಂಬಂದ್ ಕೊಡ ಕೊಡ್ತಾರೆ. ವಿರಾಟ್ ಕೊಹ್ಲಿ ಫೇಲ್ R C B cup ನಮ್ದೇ. ಬೆಂಗಳೂರಿಗೆ ಈ ಸಲ ಕಪ್ ತಂದೆ ಕೊಡ್ತಾರೆ ನಮ್ಮ ವಿರಾಟ್ ಕೊಹ್ಲಿ. ನಮ್ದು ಕನ್ನಡ ಮಾತಾಡೋದು ನಾವು ಒಬ್ರೇ, ಆದ್ರಿಂದ ನಮ್ದು ಈ ಸಲ ಕಪ್ ನಮ್ದೇ. ಗೆಲ್ಲೋದಂತೂ ಇವತ್ತು ಈ ಸಲ ಆರ್ ಸಿ ಬಿ. ಜೈ ಆರ್ ಸಿ ಬಿ.
ಜೈ R C B.
ಅಲ್ಲಿಂದ ಡೈರೆಕ್ಟ್ ಇಲ್ಲೇ ಮನೆಗೆ ಬಂದ ಅಂತ ಅನ್ಕೊಬಿಟ್ರಿ ನೀವು. ಅಲ್ಲಿ ಯಾಕ ವಿಕೆಟ್ಗಳು ಹೋಗೋದ್ ನೋಡ್ರ, ಅಲ್ಲಿ ಹೊರ ನಿಂತಿ ಮಂದಿ ಕೆಳಗ್ ನನಗ ಕುತೂಹಲತ್ತಿತ್ತು. ಆ ನಮ್ನ ವಿಕೆಟ್ ನಡ್ದಿ ಕೊಹ್ಲಿ ಹೋಗುನು ಹೋಯ್ತಿಗ ತಡ ಹಳಿ ಮ್ಯಾಚ್ ನೆನಪಾಲತ್ ನಮಗೆ. ಯಾಕ ಇವ ಒಬ್ಬ ಹೋಗ್ನಂದ್ರ ನಮ್ಮಲ್ಲಿ ಹಳಿ ಮ್ಯಾಚ್ ಹಂಗಿತ್ತು. ಒಬ್ಬ ಹೋಗುನೊಂದ್ ಎರಡ್ ಮೂರ್ ವಿಕೆಟ್ ಹೋಗ್ರ ದಾನ್ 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 ಎಲ್ಲ ಹೋಯ್ತು. ಅಲ್ಲಿ ಕೊಹ್ಲಿ ಬಂದು ಪೈಲಕ್ಕೆ ಹೋಗುನು ವಿಕೆಟ್ ಹೋಯ್ತು. ಎದೆ ಇರ್ತಿತ್ತು. ಹೊರ ಹೋಗಿ ಪಬ್ಲಿಕ್ ಕೇಳಾರಂದ್ರ ಅಂಜಿಕೆ ಬೇರೆ, ಯಾಕಂದ್ರೆ ವಿಕೆಟ್ ಬೇರೆ, ಅಲ್ಲಿ ಎಲ್ಲ ಆಲ್ ಔಟ್ ಹೋಯ್ತವ. ನಾವು ಈಗ ಜಲ್ದಿನೇ ನನ್ನ ಮನ್ಸಿನ ಹೊಡ್ಕೊಂಡ್ ಕೂತತ್. ಯಾಕೆ ಹಳಿ ಮ್ಯಾಚ್ಗಳೆಲ್ಲ ನೆನ್ಸ್ಕೊಂತು. ಆಯ್ತು ಹೋಗು ಗೊತ್ತಾ, ಎಲ್ಲೋ ಒಂದ್ ಶಂಬರ್ ಇಲ್ಲ ದೇಡ್ಸೆ ಒಂದ್ ಎಕ್ಷೆ ಬೀಸ್ ರನ್ ಹೊಡ್ದಿ ಆಲ್ ಔಟ್ ಆಗೋನು ಅಂತ ಅನ್ಕೊಂಡೆ. ಅಂದ್ರ ಬಿ ಬಿಟ್ಟಿಲ್ಲ ನೋಡ್ರಿ. ಅಂದ್ರ ಬಿ ಮಸ್ತ್ ಆಡ್ರು, ಹಂಗೆ ತಂದ್ರು ಒನ್ ಸೆವೆಂಟಿ ತನ ತಂದ್ರು, ಮಸ್ತ್ ಆಡ್ರು. ಆಯ್ತು, ಇದೊಂದ್ ಚಾನ್ಸ್ ಕೊಟ್ಟಿದ್ದೇವೆ ಅವ್ರಿಗೆ, ಮತ್ತೇನಿಲ್ಲ. ಎರಡ್ ಮ್ಯಾಚ್ ಕಂಟಿನ್ಯೂ ಗೆದ್ದಿ ಮೂರನೇ ಮ್ಯಾಚ್ ಒಂದ್ ಚಾನ್ಸ್ ಕೊಟ್ಟಿದ್ದೆವು. ತಗೋರಿ ಇದೊಂದ್ ಮ್ಯಾಚ್ ನೀವು, ಇದೊಂದು ಆಫರ್ ನಿಮ್ಗ ಅಂತ ಕೊಟ್ಟಿದ್ದೆವು. ನಾವು ಸೋತರು ಬಿ ಆರ್ ಸಿ ಬಿ ಬಿಡಲ್ಲ, ಗೆದ್ರು ಬಿ ಆರ್ ಸಿ ಬಿ, ಸೋತರು ಬಿ ಆರ್ ಸಿ ಬಿನೇ ನಾವು. ಜೈ ಆರ್ ಸಿ ಬಿ ಅಷ್ಟೇ. ನಮ್ಮ ಟೀಮ್ನಾಗ ಗೆದ್ದಿ ಮೂರು ವಿಕೆಟ್ ತೊಗೊಂಡ್ರಿ ಇವತ್ತ ನಮ್ಮ ಪ್ಲೇಯರೇ ಮೂರು ವಿಕೆಟ್. ಹಬ್ಬಬ್ಬ ಲ್ಯಾಟ್ರಿ ಹೊಡ್ಕೊಂಡು ಇವತ್ತು ಮೂರು ವಿಕೆಟ್ ತೊಗೊಂಡು. ಅವು ಜಿ ಟಿದ ಗುಜರಾತ್ ರೇಟ್ ನೆತ್ತಿ ಓಡ್ಸವ ನಾಲ್ಕು ಓವರ್ ತನಕ ಹಳ್ಳು ಹಳ್ಳು ಗಾಡ್ಯಾರವರು ಭಾಳ ನೆತ್ತಿ ಓಡ್ಸಾರ. ನಮ್ಮವರು ಬರ್ತಿಗೆ ಬೀಟದ್ ಬರ್ತಿಗೆ ಬೀಟದ್ ಹಂಗೆ ಮಾಡತ್ತು. ಅಂದ್ರೆ ಅವರು ನೆತ್ತಿ ಓಡಿಸಿ ಆರಾಮ್ ಸರಿ ಹಾ ಅಂತ ಅನ್ಕೊಂಡು ನೆತ್ತಿ ಓಡಿಸಿ ಆರಾಮ್ ಸರಿ ಆಡಿ ಫಸ್ಟ್ ಕ್ಲಾಸ್ ಮಾಡು. ಆದ್ರೆ ನಂಬಲ್ಲ ಹಂಗಿಲ್ಲ. ಬಂದು ಆರ್ ಸಿ ಬಿ ಪಿಚ್ನಾಗ ಆರ್ ಸಿ ಬಿ ಬೆಂಗಳೂರ್ದಾಗ ಬರ್ತಿಗೆ ಸೋಲದೇ ಆಯ್ತು ನಮ್ಮ ನಮ್ಮ ಪ್ಲೇಯರ್ದು. ಎಲ್ಲ ತನಕ ಐತೋ ಬೆಂಗಳೂರ್ದಾಗ ಬರ್ತಿಗೆ ಸೋಲ್ತಾವ. ಏನದನೋ ಏನಿಲ್ಲೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿತ್ತಂದ್ರೆ ಹೇಳ್ರಿ. ಬರ್ತಾವ ಬೆಂಗಳೂರ್ದಾಗೆ ಸೋಲ್ತಾವ, ನಮ್ಮ ಪಿಚ್ನಾಗೆ ಸೋಲ್ತಾವ. ಬ್ಯಾಟಿಂಗ್ ಇತ್ತು ನಮ್ದೇ ಬ್ಯಾಟಿಂಗ್ ಪಿಚ್ ರೀ, ಅಂದ್ರ ಭೀ ನಮ್ಮ ಪಿಚ್ನಾಗ ನಮ್ಮ ನಾವೇ ಸೋಲ್ತೇವ್. ಗೆದ್ದಿನ್ಕಿಂತ ಹೆಚ್ಚಿಗೆ ಸೋತಿಂದೆ ಹೆಚ್ಚಿಗೆ ನಮ್ಮ ಪಿಚ್ನಾಗ, ಬೆಂಗಳೂರು ಪಿಚ್ನಾಗ. ಭಾರಿ ಆಡುರಿ ಅವು ಬಿ. ಇದೊಂದು ಮ್ಯಾಚ್ ಸುಮ್ಮನೆ ಬಿಟ್ಟಿದ್ದೆವು. ಕಂಟಿನ್ಯೂ ಎರಡು ಗೆದ್ರಿ, ಕಂಟಿನ್ಯೂ ಹಿಂಗೆ ಗೆದ್ಕೊತ ಬಂದ್ರು ಒಂದ್ ಜರ ಅವ್ರಿಗೆ ಇದಿರ್ಬೇಕಲ್ಲ. ಅದ್ರ ಕಡಿಮೆ ಫಸ್ಟ್ ಕ್ಲಾಸ್ ಎರಡು ಗೆದ್ದೆವು ಆರಾಮ್ ಸರಿ. ಇದೊಂದು ಮ್ಯಾಚ್ ನಾವು ದೇವ್ರಿಗೆ ಬಿಟ್ಕೊಟ್ಟಿದ್ದೇವೆ. ಬೆಂಗಳೂರು ಪಿಚ್ನ ಫಸ್ಟ್ ಪಿಚ್ ಅದ ನಮ್ದು, ಖುಷಿ ಆಗಲಿ ಅಂತ ಬಿಟ್ಕೊಟ್ಟಿದ್ದೇವೆ ಒಂದು ಮ್ಯಾಚು. ಅದ್ರ ಕಡೆಯಿಂದ ಅಲ್ಲಿಂದ ಬಂದು ಮನೆ ಮಾಡದ್ ಯಾಕೆ ಬೇಜಾರಲ್ಲತ್ತು. ಪಬ್ಲಿಕ್ದಾಗ ಬಿ ಪಬ್ಲಿಕ್ ಎಲ್ಲ ಒಳಗೆ ಹೋಗ್ಯಾರ, ಹೊರಗೆ ಯಾರು ಬಿ ಟಿಕೆಟ್ ಕಾಲಾಗ ಅವು ಟೆನ್ಷನ್ ಅವ ನಾವು ಅವ್ರಿಗೆ ಹಿಂಗೆ ಕೇಳಿ ಮಾತಾಡೋನು ಜಲ್ದಿ ಜಲ್ದಿ. ಅದ್ರ ಕಡೆಯಿಂದ ಏನು ಮಾಡಿದೆ ಅಂದ್ರ ಮನೆಗೆ ಬಂದ್ ಮಾಡಾರೆ ಮ್ಯಾಚ್ ನೋಡತ್ತೆ. ಒಬ್ಬ ಫುಲ್ ಬಿಜಿ ಇದ್ದಿರು. ನಾ ಬಿ ಮ್ಯಾಚ್ನಾಗ ನನ್ ಗುಂಗಿ ಇತ್ತು, ಅಷ್ಟಿಗೆ ಜಾಸ್ತಿ ಜನ ಕೇಳಕ್ ಆಗಿಲ್ಲ ನನಗ. ನಾ ಬಿ ಯಾವ್ದೋ ಟೆನ್ಷನ್ದಲ್ಲಿ ಇದ್ದ ಅಲ್ಲಿ. ಯಾಕಂದ್ರ ಅಲ್ಲಿ ಎಲ್ಲ ವಿಕೆಟ್ ನಡ್ದಿಕ್ ಹಿಂಗ್ ನೋಡತ್ತಿದೆ, ವಿಕೆಟ್ ನಡ್ದೋ ಕನ್ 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 ಟೆನ್ಷನ್ ಆಗಿತ್ತು ನನಗ್ ಬಿ. ಮನೆ ಒಪ್ಪಲೆ ಮ್ಯಾಚ್ ನೋಡಿ ಸಂಜೆ ಪಾರಿ ರಿವ್ಯೂ ಕೊಡರಿ ಅಂತ ಮನೆಗೆ ಬಂದು ರಿವ್ಯೂ ಕೊಡತ್ತೀನಿ ನೋಡ್ರಿ. ಈಗ ಅಂದ್ರೆ ಭೀ ಗೆದ್ರು ಭೀ ಆರ್ ಸಿ ಬಿ, ಸೋತ್ರು B R C B. R C B ಮಾತ್ರ ಬಿಡೋದಿಲ್ಲ ನಾವು. ಜೈ R C B. R C B versus Gujarat match first class ಇತ್ತು. ಒನ್ ಏಯ್ಟಿ ತನಕ ಬರ್ತದ ನಾವು ಅನ್ಕೊಂಡಿಲ್ಲ. ಒನ್ ಏಯ್ಟಿ ತನಕ ತಂದಿರು, ಹೊಡೆದಿರು, ಎಲ್ಲ ಮಾಡಿರು. ಅಂದ್ರೆ ಭೀ ಮಸ್ತ್ ಆಡ್ರು ನಮ್ಮ ಪ್ಲೇಯರ್ಗಳೆಲ್ಲ. ಅಂದ್ರೆ ಜಿ ಟಿ ಅವ್ರು ಫೀಲ್ಡಿಂಗ್ ಕ್ಯಾಚ್ ಬಿಟ್ಟು ಎಲ್ಲ ಬಿಟ್ಟು ಅಂದ್ರೆ ಭೀ ಅವೇ ಗೆದ್ದು ಗೆದ್ದಿಲ್ಲ. ಒಂದು ದೇವ್ರಿಗೆ ಬಿಟ್ಟು ಇದೊಂದು ಮ್ಯಾಚ್ ತಗೋರಿ, ಏನೋ ಇದೊಂದು ಸಲ ಚಾನ್ಸ್ ನಿಮ್ಗೆ ಏನು ಮಾಡೋದು ಮಾಡ್ರಿ. ಅಂದ್ರೆ ನೀವು ಎಷ್ಟು ಟ್ರೋಲ್ ಮಾಡ್ರಿ ಭೀ ಏನು ಮಾಡಿದ್ರು ನಮ್ಗೇನು ನಾವೇನು ಬೊಗ್ಗಲ್ಲ ಯಾರು. ಸುಮ್ಮನೆ ಇದೊಂದು ಬಿಟ್ಕೊಟ್ಟಿದ್ದೇವೆ ಮ್ಯಾಚ್ ಅಷ್ಟೇ. ಓಕೆ, ವಿಡಿಯೋ ಇಷ್ಟ ಆಗಾರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅಲ್ಲಿ ಪಬ್ಲಿಕ್ದಾಗ ಏನು ಅನಿಸ್ತು ಅಲ್ಲಿ ಭೀ ಜಾಸ್ತಿನೇ ಕೇಳಿಲ್ಲ, ಹೋಗಿ ಮಾಡ್ತೀನಿ ಅಂತ ಹೇಳಿದ. ಬಟ್ ಪಬ್ಲಿಕ್ದಾಗ ಜಾಸ್ತಿ ಯಾಕೆ ನನಗೆ ಹೋಗ್ಲಿಕ್ಕೆ ಲೇಟ್ ಆಗಿತ್ತು. ಹೋಗಿ ಅಲ್ಲಿ ಪಬ್ಲಿಕ್ ರಿವ್ಯೂ ತೊಗೊಳಕ್ ನನಗೆ ಆಗಿಲ್ಲ. ಯಾಕಂದ್ರೆ ಅಲ್ಲಿ ಜನ ಅವ್ರ ಟೆನ್ಷನಲ್ಲಿ ಅವ್ರು ಇದ್ರು, ನನ್ನ ಟಿಕೆಟ್ ಹಂಗೆ, ನನ್ನ ಟಿಕೆಟ್ ಹಿಂಗೆ, ಟಿಕೆಟ್ ಇದಾಗ್ಯದ ಅದು ಆಗ್ಯದ ಅನ್ಕೊಂಡು ಅವ್ರ ಟೆನ್ಷನ್ ಅವರು ಅಲ್ಲಿ ಅವರಿದ್ದರು. ಸೊ ನಾನು ಜಾಸ್ತಿ ಜನ ಕೇಳಿಲ್ಲ, ಒಂದಿಬ್ರೇನೋ ಕೇಳಿದಿನ ಆಯ್ತು ಅಷ್ಟೇ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಇನ್ನೂ ಬೇಕು, ಎಂದೆಂದಿಗೂ ನಿಮ್ಮ ಸಪೋರ್ಟ್ ಇರಲೇಬೇಕು ನಮಗೆ. Okay, bye, love you, Jai R C B.